ಈಗ ನಾವು ಫಸ್ಟ್ ಸ್ಟೇಜನ್ನು ನಾಳೆ ನದಿಗೆ ನೀರು ಬಂದ ಕೂಡಲೇ ಜುಲೈದಲ್ಲಿ ಬರಲಿ ಜೂನ್ದಲ್ಲಿ ಬರಲಿ, ಅದನ್ನು ಸಿದ್ದರಾಮಣ್ಣನವರು ಕರ್ಕೊಂಡು ಮಾ ಬಂದು ದೊಡ್ಡ ಕಾರ್ಯಕ್ರಮ ಮಾಡಿ ಪ್ರಾರಂಭ ಮಾಡ್ತೀವಿ.
ಇಲ್ಲ, ಈ ಕಡೆ ನೀರೂ ಇಲ್ಲ, ಅವ್ರದ್ದು ಏನ್ರಿ ವ್ಯವಸ್ಥೆ ಮಾಡಿರಿ ಅಂತ ಹೇಳಿ. ಹಿಂಗೆ ಮಾಡ್ಕೋತ ಹೋಗೋದಿತ್ತಂದ್ರೆ ಮತ್ತು ಹಂಗಾರೆ ಹೇಳ್ರಿ ಒಂದು ನಮ್ಗೆ ಏನ್ರಿ ನಮ್ಮ ಹೊಲಗೋರಿ ತಕ್ಕೊಂಡು ನಮ್ಮನ್ನು ನಾವು ಏನ್ರಿ ವ್ಯವಸ್ಥೆ ಮಾಡ್ತೀವಿ ಅಲ್ಲಿ. ಶಾಸಕರ ಮ ಈಗ ಎಲೆಕ್ಷನ್ ಟೈಮ್ನಾಗ ಒಂದು ಹೇಳುದ, ಈಗೊಂದು ಹೇಳುದ, ಏನೋ ನೀರು ಬರುವಂಥ ವ್ಯವಸ್ಥೆ ಏನೋ ಇಲ್ಲ, ಏನೋ ಟ್ರಯಲ್ ನೋಡ್ತಾನಂತ ಹೇಳ್ತೀರಿ ನೀವು. ಆದ್ರೆ ಟ್ರಯಲ್ ನೋಡಿ ನೀರು ನಮಗೆ ನೀರು ಬರೋ ಯಾವಾಗ, ಮತ್ತು ನಾವು ನೀರು ಜಮೀನ್ದಾಗ ಹಸಾವ್ರಿ ಯಾವಾಗ. ಈಗ ಕೆನಾಲ ಈ ಕಾಮಗಾರಿ ಇಲ್ಲಿ ಆಗಿ ಕೆಳೆಗಾವತಲಿ ಪಾಂಡೆಗಾವತಲಿ ಇವ ಏನೋ ಮಟ್ರಿಯಲ್ ಯಾವೂ ರೆಡಿ ಇಲ್ಲ, ಬ್ರಿಡ್ಜ್ ಚಾಲು ಇಲ್ಲ. ನೀವು ನೀರು ಬಿಡ್ತಾನತ್ತೀರಿ, ಹೆಂಗೆ ನೀರು ಬಿಡೋರು ಸರ? ಬರೀ ನಮಗೆ ಆಶ್ವಾಸನೆ ಹೇಳ್ತೀರಿ, ಅಲ್ಲಿ ಸುಳ್ಳು ಹೇಳ್ಕೊತ ಕೊಡ್ತೀರಿ. ನಮಗೆ ಯಾವುದ್ರಿ ಒಂದು ತಿಳಿಲಿ, ನೀವು ಯಾವುದ್ರಿ ಒಂದು ನಮಗೆ ಖಾತ್ರಿ ಸಿರಿ ಪಕ್ಕ ಗ್ಯಾರೆ ವಿಶ್ವಾಸ ಕೊಟ್ಟು ನಮಗೆ ಹೇಳ್ರಿ. ನಾವು ನೀವು ಹೇಳಿದ್ರ ಮೇಲೆ ನಾವು ಇಲ್ಲಿ ತನಕ ಆಶ್ವಾಸದ ಮೇಲೆ ನಾವು ವಿಶ್ವಾಸ ಇಟ್ಟು ಗಪ್ ಕೂತಿದ್ವಿ ರೀ. ಈಗ ಯಾವುದ್ರಿ ಒಂದು ನಮಗೆ ಪಕ್ಕ ಹೇಳ್ರಿ, ಇಲ್ಲಾಂದ್ರೆ ನಾವು ಏನ್ರ ಮಕ್ಕಳನ್ನ ಕಟ್ಕೊಂಡ ಎಲ್ರಿ ಅದು ದುಡಿಲಕ್ರೆ ಹೋಗ್ತೀವಿ ರೀ. ಇದು ಕೆನಾಲದ ವಿಶ್ವಾಸ ರೀ ಒಂದು ನಾವು ಬಿಟ್ಟು ಬಿಡ್ತೀವಿ ರೀ ಇದನ್ನು. ಆದ್ರೆ ದಯಮಾಡಿ ಹಿಂಗೆ ರೈತರನ್ನಿ ಒಂದು ನಾವು ಅವಾಗ ಬಿಡ್ತೀವಿ ಇವಾಗ ಬಿಡ್ತೀವಿ ಅಂತ ಹೇಳಿ ಯಾವುದೇ ಸುಳ್ಳು ಆಶ್ವಾಸನೆ ನಮಗೆ ಏನು ಕೊಡಬೇಕಾಗಿಲ್ಲ. ಕೊಡೋದು ಇತ್ತಂದ್ರೆ ಒಂದು ಪಕ್ಕ ಗ್ಯಾರಂಟಿ ಹೇಳ್ರಿ, ಎಲ್ಲಾದ್ರೂ ಆಗಂಗಿಲ್ಲ ಅಂತ ಹೇಳ್ರಿ. ನಾವು ಎಲ್ಲರೂ ದುಡ್ತಿತ್ತೀವಿ ರೀ. ಇದ್ರ ಮ್ಯಾಲಿಂದ ನನ್ನ ಹೆಸರು ಗೋಪಾಲ್ ಮಿಸಾಲ್ ಅಂತೇಳಿ.
ನಿಮ್ಮ ಹೆಸರು?
ರೈತ.
ಗಳಲ್ಲಿ ಯಾವುದೇ ಈ ಸಲ ಎರಡು ಮೋಟರನ್ನು ಪ್ರಾರಂಭ ಮಾಡಬೇಕು, ಸ್ವಲ್ಪ ನೀರು ಕೊಡಬೇಕು ಅಂತ ಮಾಡಿದ್ವಿ. ಬಟ್ ಇನ್ನೂ ಹೊಳಿಗೆ ನೀರು ಹರಿತಾ ಇದಾವೆ. ಅಷ್ಟರೊಳಗೆ ನಾವು ಟ್ರಯಲ್ ತಗೋತೀವಿ, ನೀರು ಕೊಡ್ಲಿಕ್ಕೆ ಈ ವರ್ಷ ಆಗ್ಲಿಕ್ಕಿಲ್ಲ ಅನ್ನೋದು ನನ್ನ ಅನಿಸಿಕೆ. ಟ್ರಯಲ್ ಮಾಡ್ತೀವಿ. ಮುಂದಿನ ಸಲ ಜೂನ್ ಹಿಡ್ದ ಈ ಬಸವೇಶ್ವರ ಯಾತ್ರೆಯಲ್ಲಿ ನಾಲ್ಕು ಮೋಟರ್ಗಳನ್ನು ಪ್ರಾರಂಭ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದು ಮಾಡದೇ ಹೋಗಿದ್ರೆ ಒಂದು ವರ್ಷ ನೋಡ್ತೇನೆ, ಈಗ ಮುಂದಿನ ಜೂನ್ದಲ್ಲಿ ಆ ನೀರು ಕುಡ್ದಾಗಿ.